ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ. ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ಏನೂ ಇಲ್ಲ. ನೀನೇನೆ ಹೀಗೇಕೆ ದೂರಾದೆ? ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ಏನೂ ಇಲ್ಲ. ನೀನೇನೆ ನಾನಾದೆ, ಹೀಗೇಕೆ ದೂರಾದೆ? ಛೇ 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 ಛೇ. ಯಾವ ಜನ್ಮಕ್ಕೂ ಮಾಡಬಾರ್ದ್ರಿ ಈ ಲೇಡೀಸ್ ಟೇಲರ್ ಕಿ ಕೆಲಸ ಅಂತಾನೆ. ಯಾಕಂದ್ರ ಒಬ್ಬಾಕಿ ಬರಿತಾಳ, ನನ್ನ ಲಂಗ ಲೂಸ್ ಆಗೈತಿ, ಬರಬ್ಬರಿ ಟೈಟಾಗ ಹಿಡಿ ಅಂತ ಬರ್ತಾಳ. ಅದ್ರಾಗ ಮತ್ತೊಬ್ಬಾಕಿ ಬರ್ತಾಳ, ನನ್ನ ಜಂಪರ್ ಭಾಳ ಲೂಸ್ ಆಗೈತಿ, ಅದ್ರ ಮತ್ತೆ ಜಂಪರ್ ಅಲ್ರಿ ಮ್ಯಾಗಿಂತ ಗುಬ್ಬಿಡ್ಸಿ ಅಂತಾರ ಪುಗ್ಗನ, ಇಚ್ಚಕ್ಕೊಂದು ಇಚ್ಚಕ್ಕೊಂದು, ಆ ಪುಗ್ಗ ಸಡ್ಲಾಗೈತಿ, ಬೇಷಗ ಟೈಟ್ ಮಾಡು ಅಂತಾಳ. ಅದ್ರಾಗ ಮತ್ತೊಬ್ಬಾಕಿ ಬರ್ತಾಳ, ನಂದು ಇವ ಹೆಣ್ಮಕ್ಳು ಸುಮ್ಕಿದ್ರೆ ಏನಾಗಲ್ರಿ, ಈಗ ಫ್ರೀ ಹಾಕಾಕತ್ತಿ ಬಿಡೋಣ ಆರ್ನೂರ ಎಂಬತ್ತು ರೂಪಾಯಿ ರೇಷನ್ನಿಂದ. ಅವನು ಕೇಂದ್ರ ಸರ್ಕಾರದ್ದು ರಾಜ್ಯ ಸರ್ಕಾರದ್ದು ಎರಡು ಕೂಡಿ ಬರ್ತಾ ಬಡ್ದು ಇಷ್ಟು ದಪ್ಪ ಆಗಿರ್ತಾರ. ಇವ್ರು ತಗೊಂಡಿರ್ತಾರ, ಇಟ್ಟು ಬ್ರಾ ತಗೊಂಡಿರ್ತಾರ. ನಂದು ಬ್ರಾ ಜುಲ್ ಬ್ರಾ ಲೂಸ್ ಆಗೈತಿ, ಬೇಸಿಗೆ ಟೈಟಾಗ ಹಿಡಿಬೇಕಂತ, ಮತ್ತೆ ಅವ್ರು ಸಡ್ಲು ಇರಂಗಿಲ್ಲ ಅವು. ಮುಂಜಾನೆಯಿಂದ ಸಂಜೆ ತನಕ ಈ ಹಾಳ ಈ ಹಾಳ ಲೇಡೀಸ್ ಕೂಟ ಗುದ್ದಾಡಿ ಗುದ್ದಾಡಿ ನಮಗಿಲ್ಲಡ್ರಿ, ನಮ್ಮ ಲಾಡಿ ಎಲ್ಲ ಜೋತಾಡಕತ್ತಿ ಬಿಟ್ಟವು. ಜೋತಾಡಿದ್ರೆ ಅವನವ್ನು ಯಾಕೆ ಜೋತಾಡವಲ್ಬೇಕ್ರಿ? ನಮ್ಮ ಕಷ್ಟ ಸುಖ ಈ ತಂಡ್ಯಾ ಕೇಳಾಕ ಯಾವ ಹುಡುಗಿ ಸೈತನ ಅವನವನ ಮುಂದೆ ಬರವಲ್ದ. ಹಿಂಗಾದ್ರ ಹೆಂಗ್ರಿ ಟೇಲರ್ ಕೆಲಸ ಮಾಡೋದು ಅಂತಾನೆ. ಓಹೋ, ಇತ್ಲಾಗಿಂದ ಯಾವುದೋ ಒಂದು ಫಿಗರ್ ಅಂಡ್ ಡಗರ್ ಬರಕತೈತಿ. ಬರ್ಲಿ ಬರ್ಲಿ.
नैनों में सपना, सपनों में सजना, सजना पे दिल आ गया, ए सजना पे दिल आ गया, सजना पे दिल आ गया. ಕೋಲಾಗ ಮಂಚ, ಮಂಚದ ಮೇಲೆ ಗಾದೆ, ಗಾದೆ ಮೇಲೆ ಈ ಪೋರಿ, ಹೊಡೆದಾಡತೈತಿ ನಿನ್ನ ಹೋರಿ, ಹೊಡೆದಾಡತೈತಿ ನಿನ್ನ ಹೋರಿ.
ಲೈ ಲಲ ಲೈ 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 ಲಾ ಲಾ ಲೈ ಲ ಲಾ ಲೈ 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 ಲಾ ಲಾ. ಅತ್ತ ಇತ್ತ ತಿರುಗಿ ನಾ ಬಂದೆ, ಅತ್ತ ಇತ್ತ ತಿರುಗಿ ನಾ ಬಂದೆ, ಹತ್ತಿರ ಬಾರ್ಲೆ ಮುತ್ತು ಕೊಡಲೆ ಒಂದು, ಹತ್ತಿರ ಬಾರ್ಲೆ ಮುತ್ತು ಕೊಡಲೆ ಒಂದು. ಲೈ ಲಲ ಲೈ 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 ಲಾ ಲಾ ಲೈ ಲಲ ಲೈ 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 ಲಾ ಲಾ. ಆಸೆ ಕಡಲಾಗಿ ಪ್ರೀತಿ ಹೆಚ್ಚಾಗಿ, ಆಸೆ ಕಡಲಾಗಿ ಪ್ರೀತಿ ಹೆಚ್ಚಾಗಿ, ಈ ಜೀವ ನಿನಗಾಗಿ ಹುಡುಕ್ಯಾಡಿದೆ, ನಾ ನಿನಗಾಗಿ ಹುಡುಕ್ಯಾಡಿದೆ. ಪ್ರೀತಿ ಹೆಚ್ಚ ಪ್ರೀತಿ ಹೆಚ್ಚಾಗಿ ಪ್ರೇಮ ಉಕ್ಕೇರಿ, ಈ ಜೀವ ನಿನಗಾಗಿ ಹುಡುಕ್ಯಾಡಿದೆ. ಲೈ ಲಲ ಲೈ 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 ಲಾ ಲಾ ಲೈ ಲೈ ಲಾ ಲಾ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಇನಿಯನೆ ಬಾರೋ ನೀ ಸನಿಯ, ಆಹಾ ಓಹೋ, ನಡುಗುವ ಮೈಯ ನೋಡಿದೆಯ, ರಸಿಕನೆ ಬಾರೋ ನೀ ಸನಿಯ. ಚಳಿ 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 ತಾಳೆನು ಈ ಚಳಿಯ, ಆಹಾ ಓಹೋ, ಇನಿಯನೆ ಬಾರೋ ನೀ ಸನಿಯ, ಆಹಾ ಓಹೋ. ಕಾಕಂಗೂ ಚಳಿ ಆಗತ್ತೈತ್ ನೋಡು.
ಸೊರಗಿ ಸೊರಗಿ ನಾ ಪೂರ ಸೊರಗಿ, ಸೊರಗಿ ಸೊರಗಿ ನಾ ಪೂರ ಸೊರಗಿ, ಮೈಯೆಲ್ಲ ನಡಗಿ, ನಿನ್ನ ತುಟಿಯ ಪ್ರಾಯ ನೋಡಿ ಬಂದೆ ಓಡಿ ನಿನ್ನ ಬಳಿಗೆ, ನಿನ್ನ ತುಟಿಯ ಪ್ರಾಯ ನೋಡಿ ಬಂದೆ ನಿನ್ನ ಬಳಿಗೆ ಓಡಿ. ಬಿಸಿ ಬಿಸಿ ಮುತ್ತನ ಕೊಡಬಾರೆ ಹುಡುಗಿ ಬಾಬಾರೆ ರಾಣಿ ಬಾಬಾರೆ. ಸೊರಗಿ ಸೊರಗಿ ನಾ ಪೂರ ಸೊರಗಿ, ಮೈಯೆಲ್ಲ ನಡಗಿ, ನಿನ್ನ ತುಟಿಯ ಪ್ರಾಯ ನೋಡಿ ಬಂದೆ ಓಡಿ ನಿನ್ನ ಬಳಿಗೆ, ನಿನ್ನ ತುಟಿಯ ಪ್ರಾಯ ನೋಡಿ ಬಂದೆ ಓಡಿ ನಿನ್ನ ಬಳಿಗೆ. ಒಂದ ಬಿಸಿ ಬಿಸಿ ಮುತ್ತನ ಕೊಡಬಾ ಹುಡುಗಿ ಬಾಬಾರೆ ರಾಣಿ ಬಾಬಾರೆ ಸುಂದ್ರಿ ಬಾಬಾರೆ.
ಲವ್ ಮಾಡಬೇಕ ಗೆಳೆಯ ಜೀವನದಾಗೊಮ್ಮ್ಯಾರ, ಲವ್ ಮಾಡಬೇಕ ಗೆಳೆಯ ಜೀವನದಾಗೊಮ್ಮ್ಯಾರ, ಮನಸ್ಸು ಕೊಟ್ಟು ನೋಡ ಗೆಳೆಯ ನೀನು ಒಮ್ಮ್ಯಾರ, ಮನಸ್ಸು ಮನಸ್ಸು ಕೂಡುತ್ತಾವ ದೈವ ಬಲ ಇದ್ರ. ಲವ್ ಮಾಡಬೇಕ ಗೆಳೆಯ ಜೀವನದಾಗೊಮ್ಮ್ಯಾರ, ಲವ್ ಮಾಡಬೇಕ ಗೆಳೆಯ ಜೀವನದಾಗೊಮ್ಮ್ಯಾರ.
ಹಾ ಮಾಡ್ತಾರೆ. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಚಾಟಿನ ಸುಟ್ಟಾಕ್ಬೇಕು, ಪ್ರೀತಿಗೆ ಜೈ ಅನ್ಬೇಕು. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಚಾಟಿನ ಸುಟ್ಟಾಕ್ಬೇಕು, ಪ್ರೀತಿಗೆ ಜೈ ಅನ್ಬೇಕು.
ದಮ್ ಐತಿ, ಯಾರು ಸಿಗೋವಲ್ರಿ ಸದ್ಯಕ್ಕೆ. ಮೊಸರು ಬೇಕೇನ್ರಿ? ಮೊಸರು ಯಾರಿಗ್ ಬೇಕು? ಪಟ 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 ಬಂತ ತಟ ತಟ ತಗೋಬಿಡ್ರಿ. ಸಂಗು ಮೊಸರು ಬೇಕೇನ್ರಿ? ಅಯ್ಯಯ್ಯೋ, ಬಂಗಾರದಂತ ನನ್ನ ಲಂಗ ನನ್ನ ಮೊಸರಿನ ಕುಡುಕಿ ಓಡಿದ್ರು.
ಅಯ್ಯಯ್ಯೋ, ಇದೇನಪ್ಪ ಈಗ ಬರ ಮುಂದ್ ಚೂಪಿತ್ತು. ಇವನವನು ಕತ್ರಿ ತುದಿನ ಮುರಿತ್ ನೋಡಿ, ಯಾವ ನಮೂನಿ ಎಟ್ಟಿರ್ಬೇಕದ ಮೊಸರಿನ ಗಡಿಗೆ ಅಂತ. ನಾನು ಹೊಗ್ಗ ಅವನವನ.
ಹ್ಮ್ ಮುರಿಯಾಕ ನಿಂತೈತ ಅದು, ಇನ್ನೇನ್ ಮುರಿಲಾರ್ದ ಮಾಡ್ತೈತಿ. ಏ ಖಬರ್ಗೇಡಿ, ಊರ್ ಖಬರ್ಗೇಡಿ, ಕಣ್ಣು ಎಲ್ಲಿ ಇಟ್ಕೊಂಡು ಅಡ್ಡಾಡಕತ್ತೀನಿ ನೀನ್? ಬಂಗಾರದಂತ ನನ್ನ ಕುಡುಕಿನ ಓಡದೆಲ್ಲ
ಲೇ ಕಣದನ ಕೌರಿ ಹುಳ್ದಂತಕೆ ಯಾರಿಗೂ ಮುರಿಲಾರ್ದಂತ ಈ ನೋಡಿಲ್ಲ ನಾನು ಕತ್ರಿ. ಇವತ್ತು ಈ ನಿನ್ನ ಕುಡ್ಕಿ ಕಡ್ತಕ್ಕ ಸಿಕ್ಕ ಮುರಿದ ಅವನವನ ಈ ತಂಡಿಗೆ ಅವನವನ ಸೀದಾರ್ ಬಕ್ರಿ ಮುರಿದ ಅವನವನ ಮುದ್ದೆ ಆಗ್ಬಿಟ್ಟತಿ ಹಿಂಗ ಈ ಕುಡ್ಕಿ ಬಡದ.
ಹೆಂಗ ತಡ್ಕೊಳ್ಳೆ ಅದ್ರ ನೋವು ನೋವು ನೀ ಬಡ್ದಿದ್ದು.
ಹೌದಾ?
ಹ್ಮ್, ನೀ ಕೇಳಲಿಲ್ಲ, ನಾನೇ ಹೇಳ್ದೆ.
ಅರೇ ಹುಡುಗಿ, ನಿಮ್ದಕ್ಕೆ ಎಲ್ಲೈತಿ? ನಿಮ್ದಕ್ಕೆ ಕುಡ್ಕಿಗೆ ನೋವು ಭಾಳ ಆಗ್ಯದ.
ಕೊಟ್ಟಿದ್ದ ಅದು. ಹೌದು ಹೌದಾ ಮಾರಯ್ಯ, ನಿನ್ನ ಕತ್ರಿ ನನ್ನ ಕುಡುಕಿ ಒಳಗ ಬಿದ್ದ ನನ್ನ ಕುಡುಕಿನ ಒಡೆದ ಬಿಟ್ಟು ಊರ ಸುಂದ್ರಾದ ಸೋಗಲಾಡ್ಯ.
ಏ ಹುಡುಗಿ, ಬೇಲೂರಿನ ಬೆಡಗಿ, ಯಾಕ ಕೆಂಡ ನಂಗೆ ಕಿಡಿ ಕಾರ್ತಿ?
ಹೇಳ.
ಈ ಟೇಲರ್ನ ಕಷ್ಟ ಸುಖ ಕೇಳಾಕ ಅವನವನು ಯಾವ ಹುಡುಗಿ ಸಹಿತ ಮುಂದೆ ಬರವಲ್ದು. ಅದಕ್ಕ ನಿಮ್ಮಂತ ಹರಿಯದ ಹುಡುಗಿಯರ್ನ
ಹ್ಮ್ ಆತಾತ್, ಬಾ ಬಾ, ನನ್ನ ಕುಡುಕಿ ಸನೇಕ್ ಬಾ. ನನ್ನ ಕುಡುಕಿ ಸನೇಕ್ ಏನಾರ ಬಂದೆ ಅಂದ್ರೆ ನೀನು ಸೊಂಟ ಬರ್ದು ಕೈಯಾಗ ಕೊಟ್ಬಿಡ್ತೀನಿ.
ಅರೇ ಪೋರಿ, ನವಿಲೂರು ನಾರಿ, ಯಾಕೆ ಕೆಂಡದಂಗೆ ಕಿಡಿ ಕಾರ್ತಿ? ಈ ಟೇಲರ್ನ ಕಷ್ಟ ಸುಖ ಕೇಳಾಕ ಯಾವ ಹುಡುಗಿ ಸಹಿತ ಮುಂದೆ ಬರುವಲ್ವ.
ಹೌದೌದು, ಬರೇ ಆ ಕೆಲಸ ಈ ಕೆಲಸ ಅಂತ ಊರ್ ಊರ್ ತಿರ್ಕೊಂಡು ಹೋಗ್ತೀಯಲ್ಲ, ಬ್ಯಾರೆ ಊರ್ ಸಿಕ್ಕಿಲ್ಲ ನಿನಗ? ಈ ಊರಿಗೆ ಯಾಕೆ ಬಂದಿ ಕೆಲಸ ಮಾಡಾಕ?
ನೋಡು ಹುಡುಗಿ, ತುಪ್ಪು ತುಡುಗಿ, ನಾನು ಮೊನ್ನೆ ಈ ಊರಾಗ ಸುಂದ್ರಿ ಅನ್ನೋ ಹುಡುಗಿಗೆ ಉದ್ರಿ ಲಂಗ ಹೊಲದ ಕೊಟ್ಟಿದ್ದೆ.
ಹೇಳ ಹುಡುಗ, ತುಪ್ಪ ತುಡುಗ.
ಪಾಪ ಗಂಡ್ಮಕ್ಳು ಬಂದ್ರೆ ಕೊಡಂಗಿಲ್ಲ ನಾವು ಉದ್ರಿ, ನಿಮ್ಮಂಥ ಹುಡುಗಿಯರು ಬಂದ್ರ ಕಾಚ್ಕೊಂಡ ಬೀಳ್ತಾವೆ. ಉದ್ರಿ ಲಂಗ ಹೊಲದ ಕೊಟ್ಟಿದ್ದೆ, ಅದಕ್ಕೆ ಆ ಹುಡುಗಿ ಇದ ಓಣ್ಯಾಗ ಅದಳಂತ ಗೊತ್ತಾತ. ಅದಕ್ಕೆ ಆಕಿನ ಭೆಟ್ಟಿಯಾಗಿ ರೊಕ್ಕ ಇಸ್ಕೊಂಡು ಹೋಗೋಣ ಅಂತ ಬಂದಾನೆ.
ಅಂದ್ರ ನೀನ ಏನು ಮನಿ ಹಾಳ ಸುಂದ್ರ?
ಹ ನನ್ನ ಹೆಸರು ಸುಂದರ ಅನ್ನೋದು ನಿನಗೆ ಹೆಂಗ್ ಗೊತ್ತಾತ?
ನಾನ ದಿನ ದಿನ ಮಾರ್ಕೊಂಡ್ ಬರೋ ಮೊಸರಿನ ಸುಂದ್ರಿ.
ಅಯ್ಯೋ, ನೀನಾ ನಮ್ಮ ಹಿಂದಿನ ಹಳೆ ಗಡಿಗೆ, ಹಳ್ಳಿ ಬೆಡಗಿ, ನೀನಿಲ್ಲಿರುವೆಯಾ ನನ್ನ ಚಂದ್ರ ಚಕೋರಿ?
ಇಲ್ಲೇ ಇರುವೆ ಚೆಲುವ.
ನಿನಗಾಗಿ ನಾನು ಈ ಈಚಗಡೆ ನಮ್ಮ ಕೆರೆ ಉಳಿದಿಲ್ಲ, ಆಚಗಡೆ ಆ ಕೆರೆ ಉಳಿದಿಲ್ಲ, ಹಿಂದಿಲ್ಲಿ ದೊಡ್ಡ ಕೆರೆ ಐತಿ, ಆ ಕೆರೆನೂ ಉಳಿದಿಲ್ಲ, ಹುಡುಕಿಯಾಡಿದೆ ನನ್ನ ಸುಂದ್ರಿ.
ಹ್ಮ್ ಹಂಗಾದ್ರೆ ಕೇಳೋ ನನ್ನ ಗೆಳೆಯ, ರೊಕ್ಕ ಮಾತ್ರ ಈಗ ಸದ್ಯ ನನ್ನ ಹತ್ರ ಇಲ್ಲ, ಮೊಸರು ಮಾರ್ಕ ಮತ್ತೆ ರೊಕ್ಕ ಕೊಡ್ತೀನಿ. ಹಂಗಾದ್ರ ಇದ ನೆವದಾಗ ಒಂದು ಒಗದ ಬಿಡ.
ಹಾ, ಮತ್ತ ಹತ್ತೆ ತಂಡಿ ಒಗದ ಬಿಡದ.
ವೀರಪುರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡೆಯ ದೋಸ್ತನ ಗಾಡಿ ತಗೊಂಡ. ನಾ ಕೊಡಸಿದ ಲಂಗ ದಾವಣಿ ನೀನ ಉಟ್ಟಕೊಂಡ, ಹೆಂಡ ಮಂದ್ಯಾಗ ಎದ್ದ ಕಾಣುವಂಗ ಹೂವ ನೀ ಮುಡಕೊಂಡ. ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಗೊಂಡ. ವೀರಪುರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಕೊಡಸಿದ ಲಂಗ ದಾವಣಿ ನೀನ ಉಟ್ಟಕೊಂಡ, ಹಿಂದ ಮಂದ್ಯಾಗ ಎದ್ದ ಕಾಣುವಂಗ ಹೂವನಿ ಮುಡಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಕೊಂಡ.
ಜಾತ್ರೆಗೆ.
ವಿರಪುರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ. ಗಿಣಿಯ ಮೂಗಿನ ಹೆಣ್ಣ ನನ್ನ ಕಣ್ಣಗ ನಟ್ಟಿ, ಸಣ್ಣನ ಸೊಂಟ ನೀ ಎಷ್ಟ ಕುಣಸತಿ, ಬಂಗಾರ ವರ್ಣ ಮಾರ್ಯಾಗ ಬಾಳ ಕಳೆ ತುಂಬೈತಿ. ಇನ್ನ ಮುಂದ ಯಾವ ಡ್ಯಾನ್ಸ ನೀ ಮಾಡತಿ? ಇತ್ತತ್ತ ಬಾರ ಅಂದರ ಹುಡುಗಿ ಅತ್ತತ್ತ ಹೋಗಿ ನಿಲ್ಲಾಕಿ, ಮಾತಾಡುವಂದರ ನಿಮ್ಮವ್ವನ ಅಂಜಿಕೆ ನೀ ನನಗ ಹೇಳಾಕಿ. ಮರಗ ಸತಿ ನೀ ನನ್ನ ಮರಗ ಸತಿ, ಹಗಲು ರಾತ್ರಿ ಎಲ್ಲದೇ ನನ್ನ ನಿದ್ದಿಗೆಡಸೀದಿ.
ಜಾತ್ರೆಗೆ.
ಅಡ್ವಾನ್ಸ್ ತಂದ ಇಟ್ಟೇನಿ ಗುಲಾಬಿ ಹೂವ ನಿನಗ, ಸಿಕ್ಕರ ಕೊಡಲಕ ಕಾಲನ ಚೈನ ಕೊಡಸತೇನಿ ಹಾಕೋಬೇಕ, ಗಿಲಿ ಗಿಲಿ ಸಪ್ಪಳ ಮಾಡಕ ಓಣ್ಯಾಗ ಹುಡುಗಿ ಬಂದರ ಸಾಕ, ನೀ ಬಂದೀದಿ ಎನ್ನಬೇಕ, ಗೆದ್ದಿ ಸಪ್ಪಳ ನನಗೂ ನಿನಗೂ ಸಿಗ್ನಲ್ಲಾಗಿ ಉಳಿಬೇಕ, ಬರಬೇಕ ಜಾತ್ರೆಗೆ ಬರಬೇಕ, ಭಂಡಾರ ಮುಳಗಿದ ನನ್ನ ಕೂನ ಹಿಡಿಬೇಕ.
ಮೊದ್ಲ ಇದಂದ್ರೆ ನನಗೂ ಅವನಿಗೆ ಆಗವಲ್ದು ಮತ್ತು ಅದ ಮಾಡ್ತೀರಿ ನೀವು. ನೋಡ ಆಗ್ಲಾರ್ದ ಮಾಡ್ತಾರ ಅವ್ರು ಸರ್, ಯಾಕಂದ್ರೆ ಮುಂದೆ ನಮಗೆ ಜಾಸ್ತಿ ಆಗ್ಬೇಕಂತಂದು.
ಅಂದ್ರೆ ಕರೆಕ್ಟ್ ಆಗದ ಅದು. ಹ್ಞೂ
ನಾನು ಮೊಸರು ಮಾಡ್ಕೊಂಡ್ ಬರ್ತೀನಿ, ನೀವು ಹೋಗ, ಆಮೇಲೆ ರೊಕ್ಕ ಕೊಡ್ತೀನಿ.
ಹಾಂ, ನೀನು ಅಷ್ಟು ಮಾಡು, ನೀ ಅಷ್ಟು ಮಾಡು. ನಾನೇ ಹಿಂಗೋಗಿ ಎಲ್ಲ ನಾವು ಅರ್ಬಿ ಹೊಲ್ದದ್ವು ಉದ್ರಿ ಅದಾವು ಎಲ್ಲ ಉಸ್ಲಿ ಮಾಡ್ಕೊಂಡು ಬರ್ತಾನೆ. ನೀನು ಜಲ್ದಿ ಬಾ, ಬರ್ತೀಯಾ?
ಬಂದ ಬಿಡ್ತೀನಿ, ನಡ್ದ ಬಿಡ.
ಟಾಟಾ ಬಾಯ್, ಸಿ you.
ಬೋ ಬಾಯ್ ಶಿವೋ
ಒಂದು ಕೊಡ್ದ.
ಕೊಡೋರ ಆದ್ರೆ ಎಲ್ಲರು.
ಛೇ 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 ಛೇ, ಅವ್ನು ಅವನ ಜೀವನದಾಗ ಮಾಡಬಾರ್ದ್ರಿ ಈ ಫೋಟೋಗ್ರಾಫರ್ ಕೆಲಸ ಅಂತಾನೆ.
ಅಲ್ರಿ, ಅವನವನು ಉದ್ರಿ ಫೋಟೋ ತೆಗಿಸ್ಕೊಂಡು ಹೋಗಾರ, ರೊಕ್ಕ ಕೇಳಿದ್ರೆ ತಮಂಡಿ ಕ್ರಾಸಿಂದ ರೊಕ್ಕ ಬಂದಿಲ್ಲ, ಗೊಂಜಾಳ ಹಾಕ್ಸಿಲ್ಲ ಅಂತಾರ. ಅದ್ರಾಗ ಅವನವನ ಹಣ್ಣು ಮರ ಸುಂದ್ರಿ ಉದ್ರಿ ಫೋಟೋ ತೆಗಿಸ್ಕೊಂಡು ಹೋಗಿ ಮೂರು ತಿಂಗಳಾಗೈತಿ, ರೊಕ್ಕನ ಕೊಟ್ಟಲ್ಲ ಇನ್ನು. ಅವನವನ ಆಕಿನ ಹಿಡಿದ ರೊಕ್ಕ ವಸೂಲಿ ಮಾಡೋದು ಒಂದಾಗೈತಿ, ನಮ್ಮ ಕರ್ನಾಟಕದ ಪೊಲೀಸರು ಆ ಈರಪ್ಪನ ಹಿಡಿಯೋದು ಒಂದಾಗೈತಿ. ಇಲ್ಲೇ ಯಾವ್ದ ಅಕ್ಕಾರ ನಿಂತಾರ, ಹೊಡಿಸ್ಕೊಂತಾರ ಕೇಳಂತಡಿ.
ಏನದು ಹೊಡಸ್ಕೊಳ್ಳೋದು?
ಅಕ್ಕಾರ ಫೋಟೋ ಹೊಡಿಸ್ಕೊಂತೀರನ?
ನಿಮ್ ಫೋಟೋ ಹೊಡ್ಯಾರನ? ಎರಡು ಕಾಪಿಗೆ ಎಷ್ಟು ರೇಟ್?
ಹಗಲು ಹೊಡಿಸ್ಕೊಂತೀರ ರಾತ್ರಿ ಹೊಡಿಸ್ಕೊಂತೀರಿ?
ಹಗಲು ಯಾವುದು, ರಾತ್ರಿ ಯಾವುದು?
ಯಾ ತಪ್ಪು ತಿಳ್ಕೊಬೇಡ್ರಿ, ಹಗಲಂದ್ರ ವೈಟ್ ಕಾಪಿ, ರಾತ್ರಿ ಅಂದ್ರ ಕಲರ್ ಕಾಪಿ.
ಹಗಲು ಹೊಡೆಯೋರು ನಮ್ ಜಗದೀಶ್ ಸರ್ ಅಷ್ಟ, ರಾತ್ರಿ ಹೊಡೆಯೋರು ಯಾರು? ಹಾ,
ನಿಮಗೇನು ಕಲರ್ ಬೇಕಾ ವೈಟ್ ಬೇಕಾ?
ಕಲರ್ ಕಲರ್ ಎಷ್ಟಾಕೈತಿ, ವೈಟ್ ವೈಟ್ ಎಷ್ಟಾಕೈತಿ?
ಏನು ಭಾಳ ಮಾಡಿಲ್ರಿ ನಾವು.
ಹ್ಮ್
ವೈಟಿಗೆ ಇಪ್ಪತ್ತೈದು ರೂಪಾಯಿ ಮಾಡೀವಿ, ಅದ್ರಾಗ ಕಲರ್ಗೆ ಐವತ್ತು ರೂಪಾಯಿ ಮಾಡೀವಿ. ಯಾವ್ದನ್ನ ಹೇಳಿ ಪಟ ಪಟ ಹೇಳ್ರಿ.
ಕಲರ್ ಕಲರ್ ಬೇಕು ನಮಗ, ವೈಟ್ ವೈಟ್ ಚಂದ ಕಾಣೋಂಗಿಲ್ಲ.
ಹಾಂ, ಹಿಂಗಂತೀರಿ ಹಂಗಾರ?
ಹಂಗಾರ ನಲ್ವತ್ತು ರೂಪಾಯಿ ಮಾಡಿ ಕೊಟ್ಟು.
ಸರಿ ನಿಂತ್ಕೊಳ್ರಿ, ಒಂದು ಸ್ವಲ್ಪ ಎತ್ತರಿ ಎತ್ತಿ,
ಏನದು ಎತ್ತೋದು?
ತಪ್ಪು ತಿಳ್ಕೊಬೇಡ್ರಿ. ಬುಟ್ಟಿನ ತಲೆ ಮೇಲೆ ಹೊತ್ತ ನಿಂತ್ಕೊಳ್ರಿ ಎಂದೆ.
ಅದು ಭಾರ ಆಗಿತ್ತು, ಕೆಳಗಿಟ್ಟಿನಿ, ಹಂಗ ಹೊಡೀರಿ.
ಒಂದು ಕೆಲಸ ಮಾಡ್ರಿ ಹಂಗಾರ, ಸ್ವಲ್ಪ ಹಿಂಗೆ ಕಾಲು ಎತ್ತಿ ನಿಂತ್ಕೊಳ್ರಿ ಹಿಂಗೆ.
ಹಾ, ಕಾಲು ಎತ್ತು ನಿಂತಗಬೇಕ?
ಅಂದ್ರ ಕರಿಷ್ಮಾ ಕಪೂರ್ ನಿಂತಂಗ ಆಗತ್ರಿ ಹಿಂಗ.
ಕರಿಷ್ಮಾ ಕಪೂರ್ ಕಾಲು ಎತ್ತ ನಿಂತಿದ್ ನಾನು ಕೇಳದಂದ್ರೆ ಬಂದು ಹೊಡಿತಾಳಕಿ. ಕಾಲ್ಗಿಲ್ ಎತ್ತಂಗಿಲ್ಲ, ಹಂಗ ತಕ್ಕ.
ಏ ಈ ಸ್ಟೈಲ್ ಹಿಡ್ಸಲ್ ಬಿಡ್ರಿ ನಿಮಗೆ.
ಮತ್ತಿನ್ ಹೆಂಗ?
ನಿಂತಾರ ಇಲ್ಲಿ ಹೇಳ್ತಾರೆ ಹಿಂಗೆ ಸ್ವಲ್ಪ
ಒಟ್ಟು ನಿಂದೆಲ್ಲ ಅಗಲು ಮಾಡೋ ಕೆಲಸ ಐತಿ. ಕಾಲ
ಆಗಲ್ಲ ಅದ್ರಿ ಫೋಟೋ ಮಾಡೋದು ಹಂಗ ಮೂಡ್ಬೇಕೇನ್ರಿ ಅದು?
ಆಗೋದಿಲ್ಲ ನೋಡ, ತಕ್ಕೊಳ್ಳ ಹೋಗ್ಲೆ ತಗಿ.
ನಿಂತಾರ ಸರಿ, ಫೋಟೋ ಮೂಡೈತ್ರಿ, ಬರೋಬ್ಬರಿ ಮೂಡೈತ್ರಿ.
ಒಂದಕ್ಕ ಮುಗೀತು.
ರೊಕ್ಕ ಕೊಡ್ರಿ ರೊಕ್ಕನ.
ಮೊನ್ನೆ ಹೊಸ ಮೊಬೈಲ್ ಒಳಗೆ ಚಂದ ಚಂದ ತಕೊಂಡಿನಿ ನಾನು, ಒಂದಕ್ಕ ಮುಗೀತಾ?
ಹೋಲ್ ಬಿಡ್ರಿ ಅತ್ಲ, ರೊಕ್ಕ ನಾಳೆ ಕೊಡುವಂತ್ರಿ.
ಕಾಕಂಗ್ ನೋಡ್ಲಿ ಎಷ್ಟು ಹುರುಪಿ ಅದೈತಿ. ಇನ್ನೊಂದ್ ಹೊಡಿ ಇನ್ನೊಂದ್ ಹೊಡಿ ಅಂತಾನ.
ಇಲ್ಲ ಅವ್ರಿಗೆ ಥಂಡಿ ಐತೈತ್ರಿ.
ನೀವು ಒಂದಕ್ಕ ಸಾಕಾತನ್? ಯಾವಾಗ ಬರ್ತೈತಿ ಕಾಪಿ?
ಈಗ ಹೋಲ್ ಬಿಡ್ರಿ, ರೊಕ್ಕ ನಾಳೆ ಕೊಡುವಂತ್ರಿ. ಅಂದಂಗ ನಿಮ್ಮೂರು ಯಾವ್ದ್ರಿ ಮೇಡಮ್ ಅವ್ರ?
ನಮ್ಮೂರು ಹುಬ್ಳಿ.
ನಮ್ದ ಅಲ್ಲೇ ಪಕ್ಕಕ್ಕೆ ರೀ, ದಿನ್ನಿ ಕುಣಸಾಪುರ ಅಂದ.
ಯಾವುದು?
ದಿನ್ನಿ ದಿನ್ನಿ ಕುಣಸಾಪುರ ಅಂತ ನಮ್ಮೂರು ಹುಬ್ಳಿ ಪಕ್ಕಕ್ಕೆ ಐತಿ.
ಅಲ್ಲಿಯವ್ರ ನೀವ? ಹಂಗಾರೆ ನೀವು ಸಿಕ್ಕಿದ್ದು ಭಾಳ ಚಲೋ ಆತು ನೋಡ್ರಿ. ಹಂಗಾರೆ ನಾಳೆ ಕಾಪಿ ಬೇಗ ತಂದು ಕೊಟ್ಟು ಬಿಡ್ತೀರಾ?
ನಾಳೆ ಯಾಕ್ರಿ, ಇವತ್ತು ಸಂಜೆ ಮುಂದೆ ಬರೀ ಕೊಡ್ತಾನೆ.
ನೀವು ನನಗೆ ಕಾಪಿ ಕಟ್ಬೇಕಾದ್ರ ನಾನ್ ನಿಮಗೇನು ಕೊಡೋದು ಬ್ಯಾಡ ಏನ್ರಿ? ಇದ ಖುಷಿಯಾಗ
ಒಗದ್ ಬಿಡ್ರಿಲ್ಲ ಒಂದ.
ಒಗದ ಬಿಡ್ರಿ ಒಂದ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. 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 ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೂ ಕಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೂ ಕಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದಾಗೂ ಕಣುವಾಕಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದಾಗೂ ಕಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ರಾಜನ ರಾಣಿ. ಎಲ್ಲೇ ಐತಿ ನಿನ್ನ ಅರಮಾನಿ, ಮೂಡುಗೇರಿ ರಾಜನ ಮಗಳಾನಿ. ರಾಣಿ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ರಾಜನ ರಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ರಾಜನ ರಾಣಿ. ಎಲ್ಲೇ ಐತಿ ನಿನ್ನ ಅರಮಾನಿ, ಮೂಡುಗಿರಿ ರಾಜನ ಮಗಳಾನಿ. ಎಲ್ಲೇ ಐತಿ ನಿನ್ನ ಅರಮಾನಿ, ಮೂಡುಗಿರಿ ರಾಜನ ಮಗಳಾನಿ. ಹುಡುಗಿ ಹೆಂಗಾರ ಗಳದೀನಿ, ಹುಡುಗಿ ಹೆಂಗಾರ ಗಳದೀನಿ, ಇಷ್ಟಂಗ ಚಂದಾರ ದಿಯಾನಿ, ಇಷ್ಟಂಗ ಚಂದಾರ ರಿಂಗ ರಿಂಗ ಕಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಹುಡುಗಿ ರಿಂಗ ರಿಂಗ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಜಾತ್ರ್ಯಾಗ ತಿರುಗನು ಸಂಚಾನ, ಜೊತೆಲಿ ಆಡನು ಗಳತಾನ, ಕೈ ಮಾಡು ಕೇಳಿದ್ದ ಕೊಡಸತನ, ನಿನಗ ಜಾತ್ರಿ ಮಾಡಸತನ. ಕರೆ ಹೇಳ ಬರ್ತಿ ಇಲ್ಲ ನೀನ, ನನಗ ಸಿಗುತ್ತಿ ಇಲ್ಲ ನೀನ, ಜಾತ್ರೆಗೆ ಬರ್ತಿ ಇಲ್ಲ ನೀನ, ಎಲ್ಲ ಸಿಗತಿ ಹೇಳ ನೀನ. ಜಾತ್ರೆ ಇರ್ತೈತಿ ತುಮಶಾನ, ಮಿಸ್ಸ ಮಾಡುಬೇಡ ಬಾ ನೀನ. ಜಾತ್ರೆ ಇರ್ತೈತಿ ತುಮಶಾನ, ಮಿಸ್ಸ ಮಾಡುಬೇಡ ಬಾ ನೀನ. ವೀರಪುರ ಕಾಂತೇಶ್ವರ ಜಾತ್ರಿನ ಗದ್ದಲ ಇಬ್ಬರು ಮಾಡೋಣ. ವೀರಪುರ ಕಾಂತೇಶ್ವರ ಜಾತ್ರಿನ ಗದ್ದಲ ಇಬ್ಬರು ಮಾಡೋಣ. ರಿಂಗ ರಿಂಗ ಕಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ.